ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಎತ್ತ ಕಡೆಯಿಂದ ನೋಡಿದರೂ ಸುದರ್ಶನ ಚಕ್ರ ದರ್ಶನ. ನಮಗಿರ್ತಕ್ಕಂತಹ ಎಲ್ಲ ದೋಷಗಳನ್ನು ಸಹಿತವಾಗಿ ಛೇದಿಸಿ ಭೇದಿಸಿ ಒಗೆಯುವಂತಹ ವಿಶೇಷವಾದಂತಹ ಸುದರ್ಶನ ಚಕ್ರದ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಎಲ್ಲ ಕಷ್ಟಗಳು ಸಹಿತವಾಗಿ ಪರಿಹಾರವಾಗ್ತದೆ. ಒಳಭಾಗದಲ್ಲಿ ದೇವಾನುದೇವತೆಗಳ ದರ್ಶನ, ಜೊತೆಯಲ್ಲಿ ದೇವರಿಗೆ ವಿಶೇಷವಾಗಿ ಪ್ರಸಾದ ಮಾಡುವಂತಹ ಒಂದು ಪರಿ, ಈಗಲೂ ಸಹಿತವಾಗಿ ಮಡಿಕೆಯಲ್ಲಿ ಮಾಡುವಂತಹ ಒಂದು ಪದ್ಧತಿ ಇರತಕ್ಕಂತಹದ್ದು. 7 ಮಡಿಕೆಯನ್ನಿಟ್ಟು ಉರುವಲದ ಮೂಲಕವಾಗಿ, ಉರಿಯುವ ಒಲೆಯ ಮೂಲಕವಾಗಿ ಮಾಡುವಂತಹ ಪ್ರಸಾದ ಅತ್ಯುತ್ತಮವಾಗಿರ್ತಕ್ಕಂತಹದ್ದು ನೈವೇದ್ಯಕ್ಕೆ. ಅದರಲ್ಲೂ ಇಲ್ಲೊಂದು ವಿಶೇಷ ಇರತಕ್ಕಂತಹದ್ದು, ಕೆಳಭಾಗದಿಂದ 7 ಒಂದರ ಮೇಲೊಂದು ಇಡುವಂತಹ 7 ಮಡಿಕೆಗಳು. ಅದರಲ್ಲಿ ಮೊದಲು ಮೇಲ್ಭಾಗದಲ್ಲಿರ್ತಕ್ಕಂತಹ ಮಡಿಕೆಯಲ್ಲಿರ್ತಕ್ಕಂತಹ ಅನ್ನವು ಬೆಂದಿರುತ್ತದೆ. ಅದೇ ಆನಂತರದಲ್ಲಿ ಒಂದು ಹಂತ ಹಂತವಾಗಿ ಕೆಳಭಾಗಕ್ಕೆ ಬರ್ತದೆ. ಅಂದಾಗ ವಿರುದ್ಧವಾಗಿ ಬೇಯುವಂತಹ ಒಂದು ಸ್ಥಿತಿಯನ್ನು ಸಹಿತವಾಗಿ ನಾವು ಇಲ್ಲಿ ಕಾಣೋದಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಜಗನ್ನಾಥನಿಗೆ ನೈವೇದ್ಯ ಮಾಡುವಂತಹ ಪ್ರಸಾದದ ವ್ಯವಸ್ಥೆ ಅಡುಗೆ ಕೋಣೆಯಲ್ಲಿ, ಜಗತ್ತಿನಲ್ಲಿ ಅತ್ಯಂತ ವಿಶೇಷವಾದಂತಹ ಅಡುಗೆ ಕೋಣೆ, ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಅಡುಗೆ ಕೋಣೆ ಈ ಜಗನ್ನಾಥಪುರಿಯಲ್ಲಿ ಇರ್ತಕ್ಕಂತಹದ್ದು. ಒಟ್ಟಾರೆ ಜಗನ್ನಾಥನಿಗೆ ವಿಶೇಷವಾಗಿ ಪ್ರತಿ ದಿವಸವೂ ನೈವೇದ್ಯ ಮಾಡಿದಂತಹ ಪ್ರಸಾದದ ವ್ಯವಸ್ಥೆ, ಬಂದ ಭಕ್ತಾದಿಗಳಿಗೆಲ್ಲರಿಗೂ ಸಹಿತವಾಗಿ ಪ್ರಸಾದ ವಿತರಣೆ, ಇದೆಲ್ಲವೂ ಸಹಿತವಾಗಿ ವಿಶೇಷವಾಗಿರ್ತಕ್ಕಂತಹದ್ದು. ಒಟ್ಟಾರೆ ಜಗನ್ನಾಥಪುರಿಯಲ್ಲಿ ಅದ್ಭುತವಾದಂತಹ ದರ್ಶನವನ್ನು ನಾವು ಮಾಡಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಇದರ ಜೊತೆಯಲ್ಲಿ ಕಾರ್ ಉತ್ಸವ, ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು. ವಿಶ್ವದಲ್ಲೇ ಅತೀ ದೊಡ್ಡದಾಗಿರ್ತಕ್ಕಂತಹ ಉತ್ಸವ. 3 ಉತ್ಸವಗಳನ್ನು ಮಾಡುವುದರ ಮೂಲಕವಾಗಿ ದೊಡ್ಡದಾಗಿರ್ತಕ್ಕಂತಹ ಪ್ರಾಂಗಣದಲ್ಲಿ ಉತ್ಸವವನ್ನು ಮಾಡುವಂತಹ ಸಂದರ್ಭದಲ್ಲಿ ಲಕ್ಷಾಂತರ ಜನರು ನಿಂತು ದರ್ಶನವನ್ನು ಪಡೆಯುವಂತಹ ವಿಶೇಷತೆ ಅದ್ಭುತವಾಗಿರ್ತಕ್ಕಂತಹದ್ದು.
ಜಗನ್ನಾಥ ದೇವಾಲಯದ ಪ್ರಮುಖ ಆಕರ್ಷಣೆ ಎಂದರೆ ಇಲ್ಲಿನ ರಥಯಾತ್ರೆ ಅಥವಾ ಕಾರ್ ಉತ್ಸವ. ಇಲ್ಲಿನ ಮೂರು ಪ್ರಧಾನ ದೇವತೆಗಳಾದ ಅಲಂಕೃತಗೊಂಡಿರುವ ಜಗನ್ನಾಥ, ಬಲರಾಮ ಮತ್ತು ಸುಭದ್ರಾ ದೇವಿಯನ್ನು ದೇವಾಲಯದ ರಥಗಳ ಮೇಲೆ ಕೂರಿಸುತ್ತಾರೆ. ನಂತರ ಆ ರಥಗಳನ್ನು ಬಡ ಬೀದಿಯಲ್ಲಿ ಎಳೆದುಕೊಂಡು ಗುಂಡಿಚ ದೇವಾಲಯದವರೆಗೂ ಉತ್ಸವ ಹೊರಡುವುದು ನಯನ ಮನೋಹರ ದೃಶ್ಯವಾಗಿರುತ್ತದೆ. ಈ ಜಗನ್ನಾಥ ರಥಯಾತ್ರೆಯು ಜಗತ್ಪ್ರಸಿದ್ಧವಾಗಿದ್ದು, ಪ್ರತಿ ವರ್ಷ ಲಕ್ಷಾಂತರ ಭಕ್ತರನ್ನು ಕೈಬೀಸಿ ತನ್ನತ್ತ ಕರೆಯುತ್ತದೆ.